ಬಾಗಲಕೋಟೆ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರಿಗೆ ಗೆಲುವಾಗಲಿ, ದೇಶಕ್ಕೆ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಲಿ ಎಂದು ಹರಕೆ ಹೊತ್ತ ಅಭಿಮಾನಿಯೊಬ್ಬ ಸುಮಾರು ಅರವತ್ತು ಕಿಲೋಮೀಟರ್ ದೀಡ್ ನಮಸ್ಕಾರ ಹಾಕಿ ತನ್ನ ಹರಕೆಯನ್ನ ತೀರಿಸಿದ್ದಾನೆ. ಬಾಗಲಕೋಟೆ ಜಿಲ್ಲೆಯ ಮಂಕಣಿ ಗ್ರಾಮದ ಶ್ರೀಮಂತ್ ಸಾಳಗುಂದಿ ಎಂಬ ಯುವಕ ಪಿಸಿ ಗದ್ದಿಗೌಡರಿಗೆ ಗೆಲುವಾಗಲಿ, ದೇಶಕ್ಕೆ ಮತ್ತೆ ನರೇಂದ್ರ ಮೋದಿ ಪ್ರಧಾನಿಯಾಗಲಿ ಎಂದು ಬೀಳಗಿ ತಾಲೂಕಿನ ಹೇರಕಲ್ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವರಿಗೆ ಹರಕೆ ಹೊತ್ತಿದ್ರಂತೆ. ಹೀಗಾಗಿ ಹರಕೆಯ ತೀರಿಸುವ ಮೂಲಕ ನಾನಾ ಗ್ರಾಮಗಳ ಮೂಲಕ ದೀಡ್ ನಮಸ್ಕಾರ ಹಾಕುತ್ತಾ ಆಗಮಿಸಿದ್ದ ಶ್ರೀಮಂತನಿಗೆ ಬಿಜೆಪಿಯ ಕಾರ್ಯಕರ್ತರು ಹುರಿದುಂಬಿಸಿದರು. ಹೇರಕಲ್ ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದು ನಮಸ್ಕರಿಸಿದಾಗ ಗ್ರಾಮದ ಬಿಜೆಪಿಯ ಹಿರಿಯ ಮುಖಂಡರಾದ ಮಲ್ಲಿಕಾರ್ಜುನ್ ಭಗವತಿ, ಶಶಿಕಾಂತ್ ಪಾಟೀಲ್ ಸೇರಿದಂತೆ ಗ್ರಾಮದ ಹಲವಾರು ಬಿಜೆಪಿ ಮುಖಂಡರು ಹರಕೆ ಹೊತ್ತ ಅಭಿಮಾನಿಯನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ನಿಂಗಪ್ಪ ಪೂಜಾರಿ, ಅನ್ನಪ್ಪ ಓಗಿ, ಮಲ್ಲಪ್ಪ ಓಗಿ, ಮಲ್ಲಪ್ಪ ಪೂಜಾರಿ, ಮುರಿಗೆಪ್ಪ ಜುಮನಾಳ್, ಬೆನ್ನಪ್ಪ ಸಾಳಗುಂದಿ, ಚಂದ್ರಯ್ಯ ಹಿರೇಮಠ್, ಸುರೇಶ್ ಕೊಪ್ಪದ್, ಯಮುನಾಬಾಯಿ ಪಾಟೀಲ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ಶ್ರೀಮಂತ ಶಿವಲಿಂಗಪ್ಪ ಸಾಗುಂದಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ. ನನ್ನ ಪಿ ಸಿ ಗದ್ದಿಗೌಡರು ಜಯಶಾಗ್ಲಿ ಅಂತ ಜಯಶಾಗ್ಲಿ ಅಂತ ಹೇಳಿ ಅರ್ ಮಂಕಣಿ ಗ್ರಾಮದಿಂದ ಹೆರ್ಕಲ್ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೂ, ನಮ್ಮ ಮನೆ ದೇವರಾದ ಹೆರ್ಕಲ್ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೂ ದೀಡ್ ನಮಸ್ಕಾರ ಹಾಕಿದ್ದೇನೆ. ಅಲ್ಲಿಂದ ಇಲ್ಲಿವರೆಗೂ ಬರುವವರೆಗೂ ಬರುವಂಥ ಹಳ್ಳಿಗಳಿಂದ ಎಲ್ಲ ರೀತಿಯ ನನಗೆ ಸನ್ಮಾನ, ಎಲ್ಲ ಅನುಕೂಲ ಅನುಕೂಲ ಮಾಡಿಕೊಟ್ಟಂಥ ಬಿ ಜೆ ಪಿ ಕಾರ್ಯಕರ್ತರು. ಇಲ್ಲಿ ಕೂಡ ನನಗೆ ಯಾವುದೇ ರೀತಿ ತೊಂದರೆ ಇಲ್ಲಾರ್ದಂಗೆ ಬಿ ಜೆ ಪಿ ಕಾರ್ಯಕರ್ತರು ನನ್ನನ್ನು ನೋಡಿಕೊಂಡರು.
ಮಂಕಣಿಯಿಂದ ಹೆರ್ಕಲ್ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ದೇನ್ ನಮಸ್ಕಾರ ಹಾಕಿದಂಥ ಯುವಕನಿಗೆ ಒಳ್ಳೆಯದು. ಆ ನಂತರ ದೇವಸ್ಥಾನ ತಲುಪಿದ ಬಂದ ದೇವಸ್ಥಾನಕ್ಕೆ ತಲುಪಿದ ನಂತರ ನಾವು ಕೂಡ ಅವ್ರಿಗೆ ಬಿ ಜೆ ಪಿ ಕಾರ್ಯಕರ್ತರು. ಆಮೇಲೆ ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೇರಿ ಅವ್ರಿಗೆ ಸನ್ಮಾನ ಮಾಡಿ ಮಾಡಿದೆವು. ಅದನ್ನು ಮಾಡಿದ ನಂತರ ಇನ್ನೂ ಕೂಡ ಪಿ ಸಿ ಗ ಗದ್ದಿಗೌಡರು ಕೇಂದ್ರದಲ್ಲಿ ಮಿನಿಸ್ಟರ್ ಆದ್ರೆ ಅವರಿಗೆ ನಮಗೆ ಕೂಡ ಸಂತೋಷವಾಗ್ತದೆ. ಮತ್ತು ಮೇಲಾಗಿ ದೇವರು ಆಶೀರ್ವಾದ ಇನ್ನಷ್ಟು ಅವ್ರಿಗೆ ಕೊಡಲಿ, ಆಯುರ್ ಕೊಡಲಿ ಅಂತೇಳಿ ಹಾರೈಸುತ್ತೇನೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.